ಒಳ್ಳೊಳ್ಳೆ ಪ್ರತಿಭೆಗಳನ್ನು ಹೊರತರಲಿ ಅಂತ ಹಾರೈಸ್ತೀನಿ.
ಇವ್ರದ್ದು ಹವ್ಯಾಸ ಕಂಡು ನಂಗೆ ತುಂಬ ಖುಷಿ ಆಯಿತು.
Many many hearty wishes to you, sir.
ನಮ್ಮ ಭಾಗದಲ್ಲೆಲ್ಲ ಎಷ್ಟೋ ಜನಕ್ಕೆ ಖುಷಿ ಆಯ್ತು sir.
And one more good thing, now I am going to children's one album shortly. That's a good thing.
ಬಿಸಿಲೇ ಇರಲಿ, ಮಳೆ ಬರಲಿ, ಕಾಡಲ್ಲಿ ಮೇಡಲ್ಲಿ ಅಲೆಯೇ, ಶರ್ಲಿ ಮೇಡಮ್ಗಾಗಿ ನಾನು ಬೆಟ್ಟದ ಹೂವನ್ನು ತರುವೆ, ಬೆಟ್ಟದ ಹೂ, ಬೆಟ್ಟದ ಹೂ.
ನಮಸ್ಕಾರ ಸಮುದಾಯ ಟಿವಿಯ ವೀಕ್ಷಕರೇ, ಅಪ್ಪು ಮ್ಯೂಸಿಕ್ ಅಕಾಡೆಮಿ ಕರ್ನಾಟಕದ ಪವರ್ ಸ್ಟಾರ್ ಪುನೀತ್ ರಾಜಕುಮಾರ್ ರವರ ಹುಟ್ಟುಹಬ್ಬದ ಸ್ಮರಣಾರ್ಥ ಸುಮಧುರ ಗೀತೆಗಳ ಹಾಡಿನ ಹಬ್ಬ ಕಾರ್ಯಕ್ರಮವನ್ನ ರಾಗ ಆಡಿಟೋರಿಯಂನಲ್ಲಿ ಯಶಸ್ವಿಯಾಗಿ ಆಯೋಜಿಸಿತ್ತು. ಈ ಕಾರ್ಯಕ್ರಮದಲ್ಲಿ ಹೆಸರಾಂತ ಗೀತ ರಚನೆಕಾರ ನಾಗೇಂದ್ರ ಪ್ರಸಾದ್, ಶತಚಿತ್ರಗಳ ನಿರ್ದೇಶನ ದಾಖಲೆ ಹೊಂದಿದಂತಹ ಸಾಯಿ ಪ್ರಕಾಶ್ ಹಾಗೂ ಸಂಗೀತ ನಿರ್ದೇಶಕಿ ಗಾಯಕಿ ಮಾನಸ ಹೊಳ್ಳಾರವರು ಸೇರಿದಂತೆ ಅನೇಕ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕರು ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದರು. ಇದರಲ್ಲಿ ಮತ್ತೊಂದು ವಿಶೇಷತೆ, ಸಂಗೀತ ಕ್ಷೇತ್ರಕ್ಕಾಗಿ ತಮ್ಮ ಜೀವನವನ್ನೇ ಮುಡಿಪಾಗಿಟ್ಟಿರುವಂತಹ ಅಪ್ಪು ಎಂದು ಕರೆಯಲ್ಪಡುವಂತಹ ಅಪ್ಪು ಮ್ಯೂಸಿಕ್ ನ ಮುಖ್ಯಸ್ಥರು ಡಾಕ್ಟರ್ ಪುರುಷೋತ್ತಮ್ ರವರಿಗೆ ಗೌರವ ಡಾಕ್ಟರೇಟ್ ಕೂಡ ಈ ಸಂದರ್ಭದಲ್ಲಿ ನೀಡಲಾಗಿದೆ. ಈ ವಿಷಯವನ್ನು ತಿಳಿಸಲು ಸಮುದಾಯ ಟಿವಿ ಹರ್ಷಿಸುತ್ತದೆ. ಈ ಕಾರ್ಯಕ್ರಮದ ಸಂಪೂರ್ಣ ಸುದ್ದಿ ವರದಿ ನಿಮಗಾಗಿ ನಿಮ್ಮ ಸಮುದಾಯ ಟಿವಿಯಲ್ಲಿ ನೋಡಿ, ಕಾಮೆಂಟ್ ಮಾಡುವುದರ ಮುಖಾಂತರ ಪ್ರೋತ್ಸಾಹಿಸಿ. ನಮಸ್ಕಾರ ಸಮುದಾಯ ಟಿವಿಯ ವೀಕ್ಷಕರೇ, ರಾಗ ಆಡಿಟೋರಿಯಂನಲ್ಲಿ ನಾವು ಇವತ್ತೊಂದು ಸಂಗೀತ ಪ್ರಧಾನವಾದಂಥ ಕಾರ್ಯಕ್ರಮದಲ್ಲಿ ಸಾಕ್ಷಿಭೂತರಾಗಿದ್ದೇವೆ. ಅಪ್ಪು ಮ್ಯೂಸಿಕ್ ಅಕಾಡೆಮಿ ಈಗಾಗಲೇ ಬಹಳಷ್ಟು ಸಂಗೀತಮಯ ಕಾರ್ಯಕ್ರಮಗಳನ್ನು ನಡೆಸ್ಕೊಂಡು ಬಂದಿದೆ. ಅವರು ಬೆಳೆಯೋದಷ್ಟೇ ಅಲ್ಲದೆ ಬಹಳಷ್ಟು ಗಾಯಕರನ್ನು ಮುನ್ನೆಲೆಗೆ ತಂದು ಅವರಲ್ಲಿರ್ತಕ್ಕಂಥ ಪ್ರತಿಭೆಯನ್ನು ಇಡೀ ಜಗತ್ತಿಗೆ ತೋರಿಸಿ ವಿಶ್ವ ದಾಖಲೆಯನ್ನು ಬರೆಯುವಂತಹ ಒಂದು ವಿಶೇಷವಾದ ಅವಕಾಶವನ್ನು ಕನ್ನಡಿಗರಿಗೆ ಕಲ್ಪಿಸ್ಕೊಡ್ತಾ ಇದ್ದಾರೆ. ಬನ್ನಿ, ಅದರ ಮುಖ್ಯಸ್ಥರಾದಂಥ ಅಪ್ಪು ಪುರುಷೋತ್ತಮ ನಮ್ಮೊಂದಿಗಿದ್ದಾರೆ. ಅದೇ ರೀತಿಯಲ್ಲಿ ನಮ್ಮೆಲ್ಲರ ಅಚ್ಚುಮೆಚ್ಚು ಕನ್ನಡ ಚಿತ್ರರಂಗದಲ್ಲಿ ಶಂಖನಾದ ಅರವಿಂದ್ ಅಂದರೆ ಗೊತ್ತಿಲ್ಲ ಅನ್ನೋ ಯಾವೊಬ್ಬ ಕನ್ನಡಿಗನೂ ಇಲ್ಲ ಅನ್ಸುತ್ತೆ. ಮತ್ತು ಯಾವುದಾದ್ರೂ ಒಂದು ಗ್ರಾಮೀಣ ಕತೆ ಮತ್ತು ಒಬ್ಬ ಕನ್ನಡದ ಸೊಗಡಿನ ನಟ ಬೇಕು ಅಂತಂದರೆ ಎಲ್ಲರಿಗೂ ಮುಖ್ಯವಾಗಿ ಉಳಿಯುವಂಥದ್ದು ಅರವಿಂದ್ ಸರ್ ಹೆಸರೇ. ಸೊ ಅಂಥ ಅವರ ಸುಪುತ್ರಿ ಇದ್ದಾರೆ, ಕಲಾ ಸರಸ್ವತಿ. ಭಾಳ ಅದ್ಭುತವಾಗಿ ಹಾಡು ಹಾಡ್ತಾಯಿದ್ರು ಮತ್ತು ಮೃದು ಭಾಷಣಿ, ಭಾಳ ಸೌಮ್ಯವಾಗಿರ್ತಾರೆ ಮತ್ತು ಹಸನ್ಮುಖಿ. ಅವ್ರನ್ನ ಮಾತಾಡಿಸಿ ಈ ಕಾರ್ಯಕ್ರಮದ ಬಗ್ಗೆ ಒಂದು ಶುಭಾಶಯವನ್ನು ಕೇಳಿ ಪಡ್ಕೊಳ್ಳೋಣ. ಮೇಡಮ್ ನಮಸ್ತೆ.
ನಮಸ್ತೆ.
ಮೇಡಮ್, ಇವತ್ತು ಅಪ್ಪು ಮ್ಯೂಸಿಕ್ ಅಕಾಡೆಮಿ ವತಿಯಿಂದ ಅಪ್ಪುರವರ ಹುಟ್ಟುಹಬ್ಬದ ಸ್ಮರಣೆ ಒಂದು, ಎರಡನೇದು ವಿಶ್ವಮಟ್ಟದಲ್ಲಿ ಕನ್ನಡಿಗರಿಗೆ ಒಂದು ದಾಖಲೆಗಳಲ್ಲಿ ಅವಕಾಶ ಸಿಗಲಿ ಅಂತ ಹೇಳಿ ಬಹಳಷ್ಟು ಕಾರ್ಯಕ್ರಮ. ಈಗಾಗಲೇ 72 ಗಂಟೆಗಳು ನಿರಂತರವಾಗಿ ಹಾಡಿ ಅದೊಂದು ದಾಖಲೆ, ಅಲ್ಲೆಲ್ಲೋ ಚೆನ್ನೈಯಲ್ಲಿ ಮಾಡಿ ಅಲ್ಲೊಂದು 46 ಗಂಟೆಗಳು ಮಾಡಿ ಅಲ್ಲೊಂದು ದಾಖಲೆ. ಇಲ್ಲಿ ಇವಾಗ ರಿಯಾಲಿಟಿ ಬುಕ್ ಆಫ್ ರೆಕಾರ್ಡ್ಸ್ ಕಡೆಯಿಂದ ಹಿಡಿದು ದಾಖಲೆ ಅಂದರೆ ದಾಖಲೆಗಳ ದಾಖಲೆ ಮಾಡಿಸ್ತಾ ಇದ್ದಾರೆ. ಅದು ಮಾಡೋರ್ಗೆ ಎಷ್ಟು ಕಷ್ಟನೋ ಗೊತ್ತಿಲ್ಲ, ಅವನ್ನ ಗುರುತಿಸಿ ಹೆಕ್ಕಿ ಅವ್ರಿಗೆ ಪ್ರಮಾಣ ಪತ್ರ ಕೊಡಿಸೋದು ಕಾರ್ಯಕ್ರಮ ಮಾಡಿಸೋದು ಭಾಳ ಕಷ್ಟ ಅದು. ಆಮೇಲೆ ಎರಡನೇ ವಿಷಯ ಏನಂತಂದರೆ ಡಾಕ್ಟ್ರೇಟ್ ಪದವಿ ಕೂಡ ಬಂದಿದೆ, ಗೌರವ ಡಾಕ್ಟ್ರೇಟ್. ಸೊ ಒಟ್ಟಿಗೆ 2-3 ಪ್ರಶ್ನೆ ಕೇಳ್ತಾ ಇದ್ದೀನಿ ನಿಮಗೆ, ಒಂದಾದ ನಂತರ ಉತ್ತರಿಸಬೇಕು ಅಂತ ವಿನಂತಿಸ್ಕೊಳ್ತಾ ಇದ್ದೀನಿ.
ನಾವೊಂದು ಸಣ್ಣ ಕಾರ್ಯಕ್ರಮ ಮಾಡಬೇಕು ಅಂದ್ರೇ ಇವಾಗ ಎಷ್ಟು ಕಷ್ಟ ಇದೆ ಅಂತ ಎಲ್ರಿಗೂ ಗೊತ್ತು. ಅಂಥದ್ರಲ್ಲಿ ಇವರು ಒಂದು ಅಂದರೆ ಒಂದು ದೊಡ್ಡ ಸಾಹಸನೇ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಮತ್ತು ಹೊಸ ಹೊಸ ದಾಖಲೆಗಳನ್ನ ಸೃಷ್ಟಿ ಮಾಡ್ತಾ ಇದ್ದಾರೆ. ಸೊ ಪುರುಷೋತ್ತಮ ಅಪ್ಪು ಅವ್ರಿಗೆ ನನ್ನ ಕಡೆಯಿಂದ ನನ್ನ ಬೆಸ್ಟ್ ವಿಶಸ್ನ ತಿಳಿಸ್ತೀನಿ. ಮತ್ತು ಒಂದಷ್ಟು ಜನ ಕಲಾವಿದರಿಗೆ ಅವ್ರನ್ನ ಗುರುತಿಸಿ ಅವ್ರಿಗೆ ಅವಾರ್ಡ್ ಕೊಡ್ತಿದ್ದಾರೆ. ಇವತ್ತು ನನಗೂ ಕೊಟ್ಟಿದ್ದಾರೆ. ಮತ್ತು ನಾಗೇಂದ್ರ ಪ್ರಸಾದ್ ಸರ್ ಬಂದಿದ್ದರು, ಸಾಯಿ ಕುಮಾರ್ ಸರ್ ಬಂದಿದ್ದರು. ಸೊ ತುಂಬ ಖುಷಿ ಆಗ್ತಿದೆ. ಅಪ್ಪು ಸರ್ ಒಂಥರ ಆಲ್ವೇಸ್ ನಂಗೆ ಒಂಥರ ಕನೆಕ್ಟೆಡ್, because ಅಪ್ಪ ಕೂಡ ಅವ್ರ ಜೊತೆ ಆ್ಯಕ್ಟ್ ಮಾಡಿದರು. ಮತ್ತು ನನ್ನ ಮೊದಲ ಸಂಗೀತ ನಿರ್ದೇಶನದ 6 to 6 movie ಅಂತ ಅದನ್ನು ಆಡಿಯೋ ರಿಲೀಸ್ ಮಾಡಿಕೊಟ್ಟಿದ್ದು ಅಪ್ಪು ಸರೇ. ಸೊ ಅವತ್ತು ಕೂಡ ನನಗೊಂದು ಅವ್ರ ವೀಡಿಯೋ ಕೊಟ್ಟಿರೋ ವೀಡಿಯೋ ಬೈಟು ಇವತ್ತಿಗೂ ನನಗೆ ಎಲ್ಲಿ ಹೋದ್ರೂ ಅದೊಂಥರ ಟ್ರೇಡ್ ಮಾರ್ಕ್ ಆಗಿ ಉಳಿದಿದೆ. ಹಾಗೆ ನನ್ನ ಮೂವಿ ಕೂಡ ಅವ್ರು ಹಾಡಿದ್ದಾರೆ ನನ್ನ ಕಂಪೋಸಿಷನ್ನಲ್ಲಿ. ಸೊ ಅದು ಆ್ಯಕ್ಚುಲಿ ರಿಲೀಸ್ ಮಾಡಿ 2 ವರ್ಷ ಆಯಿತು ಅವ್ರು ಹಾಡಿ, ಬಟ್ ಅದನ್ನು ಕೂಡ ರಿಲೀಸ್ ಮಾಡ್ತೀವಿ. ಸೊ ಅಪ್ಪು ಅವ್ರ ನೆನಪು ಮತ್ತು ಅದ್ರ ಜೊತೆಗೆ ಇವ್ರು ಮಾಡ್ತಿರೋಂಥ ಈ ಒಂದು ಕಾರ್ಯಕ್ರಮಗಳು ನಿಜವಾಗ್ಲೂ ಇವ್ರಿಗೆ ಒಳ್ಳೇದಾಗಲಿ ಅಂತ ಆಶಿಸ್ತೀನಿ.
ಭಾಳ ಅದ್ಭುತ ಮೇಡಮ್, ಬಹಳಷ್ಟು ವಿಚಾರಗಳನ್ನು ಕೇಳಿ ತಿಳ್ಕೊಬೇಕಂತ ಭಾಳ ಆಸೆ, ಆದರೆ ಸಮಯದ ಅಭಾವ ಇರೋದ್ರಿಂದ ಚುಟುಕುಗೊಳಿಸ್ತೀನಿ. ಜೊತೆಗೆ ಒಂದೇ ಒಂದು ಗೀತೆ ನಿಮ್ಮ ತಂದೆಯವ್ರದ್ದು ನಮ್ಗೆ ಭಾಳ ಅಚ್ಚುಮೆಚ್ಚಾಗಿರೋದು, ಅದು ಎರಡು ಕಾಂಬಿನೇಷನ್ ಇಲ್ಲಿ ಈಗ ಕಾಣಿಸ್ತಾ ಇದೆ. ನಿಮ್ಮ ತಂದೆ ಆ್ಯಕ್ಟ್ ಮಾಡಿ SPB ಅವ್ರ ಧ್ವನಿಯಲ್ಲಿ ಅವರು ಬಿಸಿಲೇ ಬರಲಿ ಆ ಹಾಡಿಗೆ, ಇವರು ಹೆಂಗಿದ್ರು ಅಪ್ಪು ಮಿನಿ ಅಪ್ಪು ಅಲ್ಲಿ ನಾವು ನೋಡಿದ್ವಿ, ಇಲ್ಲಿ ನಮ್ಮ ಜೊತೆಗೆ ಸೀನಿಯರ್ ಅಪ್ಪು ಇದ್ದಾರೆ. ಸೊ ಸಾಧ್ಯವಾದರೆ ಎರಡು ಸಾಲಗಳನ್ನು ಇಬ್ಬರು ಸೇರ್ಕೊಂಡು ಕಾಂಬಿನೇಷನ್ ಕಷ್ಟ ಕೊಡ್ತಾ ಇದ್ದೀನಿ, ಆದರೂ ನಮಗೆ ಸಂತೋಷಕ್ಕೆ ಒಂದೆರಡು ಸಾಲುಗಳು ಹಾಡ್ತೀರಾ ಆ ಹಾಡ್ದು?
ಬಿಸಿಲೇ ಇರಲಿ, ಮಳೆ ಬರಲಿ, ಕಾಡಲ್ಲಿ ಮೇಡಲ್ಲಿ ಅಲಲಿ, sunlight come,
Moonlight
I go roaming. Shelly ಮೇಡಮ್ಗಾಗಿ ನಾನು ಬೆಟ್ಟದ ಹೂವನ್ನು ತರುವೆ, ಶೆಲ್ಲಿ ಮೇಡಮ್ಗಾಗಿ ನಾನು ಬೆಟ್ಟದ ಹೂವನ್ನು ತರುವೆ, ಬೆಟ್ಟದ ಹೂ, ಬೆಟ್ಟದ ಹೂ.
ವೀಕ್ಷಕರೇ, ನಮ್ಮೆಲ್ಲರ ಅಚ್ಚುಮೆಚ್ಚಿನ, ನಾವು ಏನಂತ ಕವಿ ಅಂತ ಕರೆಯೋದಾ, ನಟ ಅಂತ ಕರೆಯೋದಾ, ಅಥವಾ ನಿರ್ದೇಶಕರು ಅಂತ ಕರೆಯೋದಾ, ಎಲ್ಲ ರೀತಿಯಾದಂತಹ ಕ್ಷೇತ್ರಗಳಲ್ಲೂ ಸೈ ಎನ್ಸ್ಕೊಂಡು ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಗೇಂದ್ರ ಪ್ರಸಾದ್ ಸರ್ ಇಲ್ಲಿದ್ದಾರೆ. ಬನ್ನಿ ಅವ್ರನ್ನ ಮಾತನಾಡಿಸಿ ಈ ಕಾರ್ಯಕ್ರಮಕ್ಕೆ ಅವ್ರ ಕಡೆಯಿಂದ ಒಂದು ವಿಶೇಷತೆಗಳನ್ನ, ಶುಭಾಶಯಗಳನ್ನು ಕೇಳಿ ಪಡ್ಕೊಳ್ಳೋಣ. ಸರ್ ನಮಸ್ಕಾರ. ಸರ್
ನಮಸ್ಕಾರ. ಸಮುದಾಯ ಟಿವಿಯ ಎಲ್ಲ ವೀಕ್ಷಕರಿಗೂ ಶುಭವಾಗಲಿ.
ಪುನೀತ್ ರಾಜ್ಕುಮಾರ್ ಅವರ ಹೆಸರಿನಲ್ಲಿ ಒಂದು ಸಂಗೀತದ ಕಾರ್ಯಕ್ರಮ. ಮನುಷ್ಯ ಭೌತಿಕವಾಗಿ ಇಲ್ಲದೇ ಇದ್ದರೂ ಕೂಡ ಅವರ ಹೆಸರಿನಲ್ಲಿ ಸಂಗೀತ, ಸಾಹಿತ್ಯ ಅಥವಾ ಯಾವುದೇ ಒಂದು ಸಾಮಾಜಿಕ ಕೆಲಸ ಆಗೋದು ಅಪರೂಪ. ಅದರಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರಾಗಲಿ, ಸಾಹಸ ಸಿಂಹ ವಿಷ್ಣುವರ್ಧನ್ ಅವರ ಹೆಸರಲ್ಲಾಗಲಿ, ಅಪ್ಪು ಅವ್ರ ಹೆಸರಲ್ಲಾಗಲಿ ನಿರಂತರವಾಗಿ ನಡೀತಾನೆ ಬರ್ತಿದೆ. ಇವತ್ತು ಅಪ್ಪು ಅವರ ನೆನಪಿನಲ್ಲಿ ನಡೀತಾ ಇರುವಂಥ ಈ ಕಾರ್ಯಕ್ರಮ ಸಾಕಷ್ಟು ಜನಕ್ಕೆ ಪ್ರಶಸ್ತಿಗಳನ್ನು ಕೊಟ್ಟಿದ್ದಾರೆ, ಸಾಕಷ್ಟು ಜನ ಹಾಡ್ತಿದ್ದಾರೆ. ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಹಾರೈಸ್ತೀನಿ. ಅಪ್ಪು ಮ್ಯೂಸಿಕ್ ಅಕಾಡೆಮಿ ಶುಭವಾಗಲಿ. ಆ ಅಕಾಡೆಮಿಗೆ ಒಳ್ಳೊಳ್ಳೆಯ ಪ್ರತಿಭೆಗಳನ್ನು ಹೊರತರಲಿ ಅಂತ ಹಾರೈಸ್ತೀನಿ. All the best.
Jai Hind, Vande Mataram, Jai Bharat. ಇಂದಿನ ದಿನ ವಿಶ್ವ ದಾಖಲೆಗೆ ಸೇರ್ಪಡೆಯಾಗುವಂತಹ 37 ಜನ ಏನು ವಿಶ್ವ ದಾಖಲೆಗೆ ಸೇರ್ಪಡೆ ಆಗ್ತಾ ಇದ್ದಾರೆ. I am really happy about you sir, as a is a international music observer. Today I am going to give appointment certificate sir. So ಇಲ್ಲಿ ಏನು ಅಂತಂದ್ರೆ, ಒಬ್ಬ ಕನ್ನಡಿಗ ಅನ್ಕೊಂಡ್ರೆ ಕನ್ನಡವನ್ನ, ಕನ್ನಡತನವನ್ನ, ನಮ್ಮ ಭಾರತದ ಸಂಸ್ಕೃತಿಯನ್ನ ಭಾರತದಲ್ಲಿ ಅಷ್ಟೇ ಅಲ್ಲ ವಿಶ್ವದಾದ್ಯಂತ ಪಸರಿಸಬಹುದು. 18 ಕಂಟ್ರಿಗಳಲ್ಲಿ ದಾಖಲೆಯ ಪ್ರತಿಯೊಬ್ಬರ ವಿಷಯವು 18 ಕಂಟ್ರಿಗಳಲ್ಲ, 190 ಕಂಟ್ರಿಗಳಲ್ಲಿ, ದೇಶಗಳಲ್ಲಿ ನಮ್ಮ ಕನ್ನಡದವರು, ಕನ್ನಡಿಗರು ಏನು ಬೇಕಾದರೂ ಮಾಡ್ಬೋದು ಅನ್ನೋ ಪ್ರಚಾರ ಅಲ್ಲ, ವಿಚಾರವನ್ನು ತಿಳಿಸುವಂಥದ್ದು. ನಿಮಗೆ ಒಳ್ಳೆಯದಾಗಲಿ ಸರ್. ಯಾವುದೇ ರೀತಿಯಾದಂತಹ ಫಲಾಪೇಕ್ಷೆ ಇಲ್ದಿರ ನಿಮಗೆ ಗೌರವ ಡಾಕ್ಟರೇಟ್ ಸಿಕ್ಕಿದೆ. ನಿಮಗೆ ದೇವರು ಒಳ್ಳೇದು ಮಾಡಲಿ, ಆ ತಾಯಿ ಭುವನೇಶ್ವರಿ ಒಳ್ಳೇದು ಮಾಡಲಿ. ಜೈ ಹಿಂದ್, ಜೈ ಕರ್ನಾಟಕ, ವಂದೇ ಮಾತರಂ. ನಾನಿವಾಗ ಆಂಗ್ಲ ಭಾಷೆ ಮಾತಾಡಬೇಕು, ಯಾಕಂದರೆ ಈ ವಿಷಯ ನಮ್ಮ ವೆಬ್ಸೈಟಲ್ಲೆಲ್ಲ ಹೋಗುತ್ತೆ, ಅದಕ್ಕೋಸ್ಕರ. Good afternoon everyone. Jai Hind, Vande Mataram, Jai Karnataka, Jai Bharat. Be authority in me as founder and president of the Reality Book of World Records, I hereby appointed you, Dr. Purushottam D, in behalf of Appu, International Music Observer of Reality Book of World Record. I am really, really happy and proud of you, sir. We need your cooperation with patience, isn't it, sir?
Very good.
Thank you very much, and I am very proud to give this appointment certificate, sir.
You handed over to ನಿಮ್ಮ ಕೈಯಿಂದ ಕೊಡಿ sir. ನಿಮ್ಮ ಸ್ಥಾನ.
Sir, ಮೊದಲನೇದಾಗಿ ನಿಮಗೆ ಅಭಿನಂದನೆಗಳು ಸಮುದಾಯ ಟಿವಿಯಿಂದ ಹಾಗೂ ಎಲ್ಲ ಕಲಾಪ್ರಿಯರು ಏನಿದ್ದಾರೆ ಜಗತ್ತು, ಬರೀ ಕರ್ನಾಟಕ ಅಲ್ಲ, ಯಾಕಂದ್ರೆ ನಿಮ್ಮ ಸಾಧನೆ ಈಗ ವರ್ಲ್ಡ್ ರೆಕಾರ್ಡ್ಗೆ ಹೋಗ್ತಿದೆ. ಸೊ ಹಾಗಾಗಿ ಮೊದಲನೇದಾಗಿ ಅಭಿನಂದನೆಗಳು.
ನೀವು ಅಪ್ಪೂರವ್ರನ್ನ ಪ್ರತಿ ಸಲ ನೆನೆಸ್ಕೊಳ್ಳೋದಲ್ಲದೆ ನಿಮ್ಮ ಜೀವನದಲ್ಲಿ ಅವರ ಹೆಸರನ್ನು ಕೂಡ ಜೋಡಿಸ್ಕೊಬಿಟ್ಟಿದ್ದೀರಿ. ಅಂದರೆ ಅವ್ರ ಮೇಲೆ ಇರ್ತಕ್ಕಂಥ ಅಭಿಮಾನ ಜೊತೆಗೆ ಅವರ ಹುಟ್ಟುಹಬ್ಬದ ಮಾಸ ಇವೆ. ಆ ಮಾಸದಲ್ಲಿ ವಿಶೇಷವಾದಂಥ ಕಾರ್ಯಕ್ರಮ ಮಾಡೋದ್ರ ಜೊತೆಗೆ ನಿಮಗೆ ಅನಿರೀಕ್ಷಿತವಾಗೋ ನಿರೀಕ್ಷಿತವಾಗೋ ನನಗೆ ಗೊತ್ತಿಲ್ಲ, ಯಾಕಂದ್ರೆ ನೀವು ಯಾವುದೂ ನಿರೀಕ್ಷೆ ಮಾಡಲ್ಲ, ಡಾಕ್ಟ್ರೇಟ್ ಬಂದಿದೆ. ಸೊ ಈಗ ತಕ್ಷಣ ನಿಮ್ಗೆ ಆಗ್ತಾ ಇರುವಂಥ ಒಂದು ಅನುಭೂತಿ ಏನಿದೆ ಸರ್ ಈಗ?
ಸೊ ಈಗ ತಕ್ಷಣ ಏನಂದರೆ ಬಹಳ ಸಂತೋಷ ಆಗ್ತಾಯಿದೆ. ಒಂದು ಎರಡು ಕಾರಣ. ಒಂದು ಏನಂದರೆ ಇದು ಡಾಕ್ಟ್ರೇಟ್ ಆಗುತ್ತೆ ಇಷ್ಟು ಬೇಕಂತ ಅದು ಪ್ರೋಗ್ರಾಮ್ ಇವತ್ತಿನ ನಿನ್ನೆ ಬಂದಿದೆ, ಭಾಳ ಸಂತೋಷ. ಇದು ನಮ್ಮ ತಂದೆ ತಾಯಿ, ನಮ್ಮ ಗುರುಗಳು, ನಮ್ಮ ಸ್ನೇಹಿತರಿಗೆ ಸೇರಬೇಕಿದು. ಎರಡನೇದಾಗಿ ನಮ್ಮ ಪುನೀತ್ ರಾಜ್ಕುಮಾರ್ಗೂ ಸೇರಬೇಕಾಗ, ಯಾಕಂದರೆ ಅವ್ರ ಬರ್ತ್ಡೇ ದಿನವೇ ಬರ್ತಾಯಿದೆ. ಸೊ ಬರ್ತ್ಡೇಲಿ ಇನ್ನೂ ಹೆಚ್ಚೆಚ್ಚಾಗಿ ಒಳ್ಳೇದು ಮಾಡಬೇಕು ಅನ್ನೋದು ನನಗೆ ಒಂದು ಸ್ಫೂರ್ತಿ ಕೊಡ್ತಾಯಿದೆ. ಎರಡನೇದು ಭಾಳ ವಿಶೇಷ ಏನಂದರೆ, ನಾವು Virtue Book of World Records ಜನವರಿ 1ನೇ ತಾರೀಕು ಮಾಡಿದ ನಂತರ Reality Book of World Records ಅನ್ನೋರು ನಮ್ಮ ಒಂದು ಸಾಧನೆಯನ್ನು ನೋಡಿ ಇದು ಥ್ರೂಔಟ್ the 15 country recognise ಆಗಿದೆ ಸರ್ಟಿಫಿಕೇಟಲ್ಲಿ, not only in India. Doctor Srinath ಅನ್ನೋರು ಮೈನ್ ಪರ್ಸನು, ಅವ್ರು ನಮ್ಮ ಟ್ಯಾಲೆಂಟೆಲ್ಲ ನೋಡಿ, in fact he saw our what you call talent, achievements and all. So he has come forward. I must thank him. So he wanted to facilitate and give this international certificate to all my singers. So is there. Thank you, sir. These are the 2-3 things happy. And I request all the people who have participated to give more importance to music along with their work, so that they can come out of their pressure and other things. And I am ready to give them any help if anybody wants in music. And one more good thing, now I am going for a recording with children's one album shortly.
Wow, very good sir, congratulation sir.
That's a good thing. So many voices will be taken for that now, who are all here.
Oh,
So I am considering all of them.
for that also invite us for the promotion sir.
Yeah, sure, it's my pleasure. You are there always, sir.
Yes, this is my first visit to Bengaluru, and I am very, very thankful to our Appu sir. I am here. This is very much surprising to me because such a wonderful event is conducting every for the music lovers, and all the best wishes for all of us we have to pour on him. So our blessings, sir. So we seek always your blessings and support. So many, many hearty wishes to you, sir.
ನಮಸ್ತೆ ಸರ್, ನಾವು ಚಿತ್ರದುರ್ಗ ಜಿಲ್ಲೆ ಮೊಳಕಾಲ್ಮೂರಿಂದ ಬಂದಿರತಕ್ಕಂಥವ್ರು. ನಾವೊಬ್ಬ LIC ಏಜೆಂಟಾಗಿ ಕೆಲಸ ಮಾಡಿದ್ರೂ ಒಬ್ಬ ರಂಗಭೂಮಿ ಇದರಲ್ಲಿ ಹಿನ್ನೆಲೆ ಗಾಯಕನಾಗಿ ಒಂದು ಕೆಲಸ ನಡ್ಕೊಂಡು ಹೋಗ್ತಿದ್ವಿ. ಆದರೆ ನಮ್ಮ ಗುರುಗಳು ಅಪ್ಪು ಸರ್ ಅವರು ಏನು ಯಾವ ಥರ ಅಂತಂದರೆ, ನಮ್ಮಂಥ ಎಲ್ಲೋ ಕಾಣದಂಥ ಗ್ರಾಮಾಂತರ ಪ್ರದೇಶದಲ್ಲಿ ಎಲ್ಲೋ ಸಿಂಗರ್ ಅಂತಂದೇಳಿ ಗುರ್ತಿಸೋದಕ್ಕೆ ನಮಗೆ ಒಂದು ರಾಜ್ಯ ಮಟ್ಟದಲ್ಲಿ ಮೊನ್ನೆ ಒಂದು world record, book of world record ಕಾರ್ಯಕ್ರಮದಲ್ಲಿ ನನಗೊಂದು ಅವಕಾಶ ಕೊಟ್ಟು ಒಂದು ಸನ್ಮಾನ ಮಾಡಿದ್ದಕ್ಕೆ ನಮ್ಮ ಭಾಗದಲ್ಲೆಲ್ಲ ಎಷ್ಟೋ ಜನಕ್ಕೆ ಖುಷಿ ಆಯ್ತು ಸರ್. ಆ ಒಂದು ಖುಷಿ ಪಟ್ಟಿದ್ದಕ್ಕೆ ಕಾರಣ ನಾವೆಲ್ಲ ಖುಷಿ ಪಡೋದಕ್ಕೆ ನಮಗೆ ಅಭಿಮಾನಿಗಳು ನಾವು, ಯಾಕಂದರೆ ವಿ ಮನೋಹರ್ ಸಾಹೇಬ್ರನ್ನ ನಾವು ನೋಡೋಕ್ಕಾಗ್ತಿರ್ಲಿಲ್ಲ. ಆದರೆ ನಮ್ಮ ಸಾಹೇಬ್ರ ಅವ್ರ ಕಡೆಯಿಂದ ಅವ್ರ ಅಂಥ ಮಹಾನ್ ಸಂಗೀತ ವಿದ್ವಾಂಸರ ಕಡೆಯಿಂದ ನಮಗೆ ಸನ್ಮಾನ ಮಾಡಿಸಿರಂದ್ರೆ ನಮ್ಮ ಜನ್ಮ ಸಾರ್ಥಕ ಅಂತೇಳಿ ನನಗೆ ಬಹಳ ಖುಷಿ ಆಯಿತು.
ಕರೆಸ್ಬಿಟ್ಟು ಜೊತೆ ಪಕ್ಕದಲ್ಲಿ ಕೂರಿಸಿ ಎಲ್ಲರ ಕೈಯಲ್ಲೂ ಸರ್ಟಿಫಿಕೇಟ್ ಕೊಡಿಸಿ.
ಆ ಖುಷಿ ಪಟ್ಟದಕ್ಕೆ ನಮ್ಮ ಭಾಗದಲ್ಲಿ ಎಷ್ಟೋ ಜನ, ಸಾವಿರಾರು ಜನ ಖುಷಿ ಪಟ್ಟರು ಸರ್. ಆ ಒಂದು ಇದಕ್ಕೆ ಅಂತ ಒಂದು ಮನಸ್ಫೂರ್ತಿ ಸಾಧನೆಯ ಕೆಲಸನ ನಮ್ಮ ಗುರುಗಳು ಮಾಡಿಕೊಟ್ಟಿದ್ರೆ ಅದಕ್ಕೆ ನಾವು ಯಾವಾಗಲೂ ಚಿರಋಣಿಯಾಗಿರ್ತೀವಿ sir.
All the best sir, congratulations. And ನಾನು ಶೃಂಗೇರಿಯಿಂದ ಬಂದಿದ್ದೀನಿ, ಉಷಾ ಅಂತ. ನಾನು ರೊಟೇರಿಯನ್ನು, ಹೌಸ್ ವೈಫು. ನನಗೆ ಅಪ್ಪು ಸರು ಈಗ ಒಂದು ವರ್ಷದಿಂದ ಪರಿಚಯ ಆದರು. ಅವ್ರು ನೋಡಿದ್ರೆ ನನಗೆ ಎಷ್ಟು ಖುಷಿ ಆಗುತ್ತೆ ಅಂದರೆ ಅಷ್ಟಿಷ್ಟಲ್ಲ. ದೇವ್ರವ್ರಿಗೆ ಇನ್ನೂ ಹೀಗೆ ಆರೋಗ್ಯ, ಆಯುಷು, ಯಶಸ್ಸು ಎಲ್ಲ ಕೊಟ್ಟು, ಕೀರ್ತಿ ಕೊಟ್ಟು ದೇವ್ರು ಒಳ್ಳೇದು ಮಾಡಲಿ.
ನಮಸ್ಕಾರ, ನನ್ನ ಹೆಸರು ಜಯಲಕ್ಷ್ಮಿ ಗುರುಶಾಂತ್. ನಾನು ಬೆಂಗಳೂರು ಮೆಡಿಕಲ್ ಕಾಲೇಜಲ್ಲಿ ಸೀನಿಯರ್ ನರ್ಸಿಂಗ್ ಆಫೀಸರಾಗಿ ವರ್ಕ್ ಮಾಡ್ತಾಯಿದ್ದೀನಿ. ಸರು ನನಗೆ ಒಂದು ಲಾಸ್ಟ್ ಇಯರಿಂದ ಪರಿಚಯ. ಅವ್ರದ್ದು ವರ್ಲ್ಡ್ ರೆಕಾರ್ಡಲ್ಲಿ ನಾನು ಭಾಗವಹಿಸಿದ್ದೆ. ನಮ್ಮಂಥವ್ರಿಗೆಲ್ಲ ಆ್ಯಕ್ಚುಲಿ ನಾವು ಮ್ಯೂಸಿಕ್ದು ಏನೂ ಗೊತ್ತಿರಲಿಲ್ಲ, ಸಿಂಗರ್ ಅಲ್ಲ, ನನಗೇನು ಗೊತ್ತಿಲ್ಲ. ಸರ್ ನಮಗೆಲ್ಲ ಅಪರ್ಚುನಿಟಿ ಕೊಟ್ಟು ಹಾಡಲಿಕ್ಕೆ, ಮತ್ತು ನಮಗೆ ಎಷ್ಟು ಸ್ಟ್ರೆಸ್ ಇರುತ್ತೆ ಅಂದರೆ ವರ್ಕ್ ಸ್ಟ್ರೆಸ್ ಎಲ್ಲ, ಇದರಿಂದ ನನಗೆ ಎಷ್ಟೋ ಕಡಿಮೆ ಆಗಿದೆ. I am happy now. Thank you so much sir.
ನನ್ನ ಹೆಸರು ಡಾಕ್ಟರ್ ರಮ್ಯಾ ಶೆಟ್ಟಿ ಅಂತ, ಅಡ್ವೊಕೇಟ್ ಕಮ್ ಜರ್ನಲಿಸ್ಟು. ನಾನು ಇವತ್ತು ಹೇಳಬೇಕು ಅಂದರೆ ನಮ್ಮ ಗುರುಗಳು ಆ್ಯಕ್ಚುಲಿ ದೊಡ್ಡ ಮಟ್ಟದಲ್ಲಿದ್ದಾರೆ. ಅವರು ನಿವೃತ್ತ ಅಂತ ನಾನು ಹೇಳಲ್ಲ, ಯಾಕಂದರೆ ಅವ್ರು ಎಲ್ಲರಿಗೂ ಸ್ಫೂರ್ತಿಯಾಗಿ, ನನಗೆ ಹೆಂಗೆ ಸ್ಫೂರ್ತಿಯಾಗಿದ್ದಾರೋ ಆ ಥರ ಎಲ್ಲರಿಗೂ ಸ್ಫೂರ್ತಿ ಆಗಬೇಕು ಅಂತ ನಾನು ಏನು ನಿನ್ನೆ ನಮ್ಮ ಸರ್ ಪುರುಷೋತ್ತಮ್ ಸರ್ ಡಾಕ್ಟ್ರೇಟ್ ತೊಗೊಂಡಿದ್ದಾರೆ. ಇದು ಎರಡನೇ ಡಾಕ್ಟ್ರೇಟ್ ಆ್ಯಕ್ಚುಲಿ ಎಜುಕೇಷನಲ್ಲಿ ತೊಗೊಂಡಿದ್ದಾರೆ, ಬಟ್ ಸಾಧನೆಯಲ್ಲಿ ಇದು ಎರಡನೇ ಡಾಕ್ಟ್ರೇಟು. ಸೊ ಇಂಥವ್ರಿಗೆ ಇವರು ಸ್ಫೂರ್ತಿಯಾಗಿ ನಿಲ್ಲಬೇಕು ಅಂತ ಅವ್ರ ಕೈಯಿಂದನೇ ಕೊಡಿಸ್ಬೇಕು ಅಂತ ನಾನು ಕರ್ಕೊಂಡು ಬಂದೆ. ಸೊ ಅದು ನಾನು ತುಂಬ ಹೆಮ್ಮೆಯಿಂದ ಹೇಳ್ಕೊತೀನಿ. ಇವ್ರು ಏನು ತೊಗೊಂಡಿದ್ದಾರೆ ಅದೇ ಥರ ಎಷ್ಟೋ ಅಭಿಮಾನಿಗಳು ಬಂದು ಹೊರಗಡೆ ಪ್ರಜೆಯಾಗಿ ಬೆಳೆಸಲಿ ಒಳ್ಳೆ ಇದು ಮ್ಯೂಸಿಕ್ ಇದರಲ್ಲಿ ಅಂತ ಹೇಳಿ ಒಂದೆರಡು ಮಾತುಗಳನ್ನು ಹೇಳಿಬಿಟ್ಟು ಕಂಗ್ರ್ಯಾಟ್ಸ್ ಹೇಳ್ತಾ ಇದ್ದೀನಿ. Thank you, thank you, thank you so much.
ನಮಸ್ತೆ ಎಲ್ಲರಿಗೂ. ನನ್ನ ಹೆಸರು ಲತಾ. ನಾನು ಒಬ್ಬರು ಆರ್ಕಿಟೆಕ್ಟ್ ಕಂಪ್ನಿಗೆ ಡೈರೆಕ್ಟರ್ ಆಗಿದ್ದೀನಿ. ಆಮೇಲೆ ಸೋಷಲ್ ವರ್ಕರ್ ಮತ್ತು ಬ್ಯೂಟಿ ಪೇಜೆಂಟ್ ಮೆಂಟರ್ನು. ಸೊ ನಾನು 23 ಇಯರ್ಸಿಂದ ಸೋಷಲ್ ವರ್ಕ್ ಮಾಡ್ತಾಯಿದ್ದೀನಿ. ಬಟ್ ಅಪ್ಪು ಸರ್ ನನಗೆ ಪರಿಚಯ ಒಂದು 3-4 ಇಯರ್ಸಿಂದ ಬಂದು ಆಗಿದ್ದೆ. ಅವರು ತುಂಬ ಕಷ್ಟಪಟ್ಟು ಈ ಲೆವೆಲ್ಲಿ ಬಂದಿದ್ದಾರೆ. ಈ ಅಚೀವ್ಮೆಂಟ್ ಅದು ಡಾಕ್ಟ್ರೇಟ್ ಸಿಕ್ಕಿದೆ, ರಿಯಲಿ ಡಿಸರ್ವ್ it. ಇದು ಮುಂಚೆನೇ ಸಿಕ್ಕಬೇಕಾಗಿತ್ತು, ಇವಾಗ ಸಿಕ್ಕಿದೆ. ಕಂಗ್ರ್ಯಾಚುಲೇಷನ್.
Last 2-3 months back ಅವರು ವರ್ಲ್ಡ್ ರೆಕಾರ್ಡ್ ಮಾಡಿದ್ದಾರೆ ಸಿಂಗಿಂಗ್ ಇದ್ದಲ್ಲಿ. ಅದರಲ್ಲೂ ನಾನು ಚೀಫ್ ಗೆಸ್ಟ್ ಆಗಿ ಬಂದಿದ್ದೆ. ಇವಾಗೂ ನಂಗೆ ಗೆಸ್ಟಾಗಿ ಇನ್ವೈಟ್ ಮಾಡಿದ್ದೇನೆ. ಪ್ರತಿ ಇವೆಂಟ್ಗೆ ಅವ್ರು ನನಗೆ ಇನ್ವೈಟ್ ಮಾಡ್ತಾರೆ. So all the best.
ನಾನು ಸಹಾಯಕ ಕಾರ್ಯದರ್ಶಿ KEDBನಲ್ಲಿ ವರ್ಕ್ ಮಾಡಿ ನಿವೃತ್ತಿ ಹೊಂದಿದ್ದೇನೆ. ಈಗ ಅಪ್ಪು ಸರ್ ಅವರು ಈ ಥರ ಸಂಗೀತ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಎಲ್ಲರಿಗೂ ರಸದೌತಣ ಉಣಿಸ್ತಾ ಇದ್ದಾರೆ. ಅದರಿಂದ ಎಲ್ರಿಗೂ ತುಂಬ ಸಂತೋಷ ಆಗ್ತಿದೆ. ಅವ್ರಿಗೆ ದೇವರು ಒಳ್ಳೆ ಆರೋಗ್ಯ ಬಗ್ಗೆ ಸಂತೋಷ ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೋತೀನಿ.
ನನ್ನ ಹೆಸರು ಡಾಕ್ಟರ್ ಪಂಡರಿ ಬಿರಾದರ್ ಅಂತ, ex executive engineer of Karnataka Power Corporation Limited. I am also doctorate doctor and Dada Saheb Phalke awardee of Indian Television 2024. So recently we became friend with Appu sir. I am in short period we become very close friends because of the same nature of work or same nature of the feeling with the people. Same attitude is very important. That's what I felt with him, and I always wish him all the best. And at this moment I congratulate Mr. Appu, that is Mr. Dr. Purushottam. Thank you, all the best.
Okay, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಲೀಲಾ ಅಂತ, ನಾನು ಸೈಕಲಾಜಿಸ್ಟು. ನನಗೆ ಇವರು ಪರಿಚಯ ಆಗಿದ್ದು ಒಂದು ಟಾಕ್ ಶೋ ಅಲ್ಲಿ. ನನಗೆ ತುಂಬ ಖುಷಿ ಆಯಿತು ಅವರ ಅಭಿಮಾನ. ನಾನು ಕನ್ನಡದವಳೆ, ಕನ್ನಡಿಗ ಮತ್ತು ಅಪ್ಪು ಅಂದರೆ ನಮಗೂ ತುಂಬ ಆಸಕ್ತಿ ಇದೆ. ಇವ್ರದ್ದು ಕಂಡು, ಇವ್ರದ್ದು ಹವ್ಯಾಸ ಕಂಡು ನಂಗೆ ತುಂಬ ಖುಷಿ ಆಯಿತು. ಆ್ಯಂಡ್ ನಾನು ಯಾವಾಗಲೂ ಎಲ್ಲರಿಗೂ ಹೇಳಿ ಬಯಸ್ತೀನಿ, ಎಮೋಷನ್ಸ್ ಒಳಗಿಟ್ಕೋಬೇಡಿ, ಯಾವುದಾದ್ರೂ ರೀತಿಯಿಂದ ಹೊರಗೆ ಬರಬೇಕು, ಐದರ್ ಸಿಂಗಿಂಗ್ ಆರ್ ಮಾತು ಅಥವಾ ಡಾನ್ಸು ಅಂತ. ಈ ಹವ್ಯಾಸ ಅವ್ರು ಏನು ಸಿಂಗಿಂಗ್ ಇಟ್ಕೊಂಡಿದ್ದಾರೆ ಅದು ತುಂಬ ಚೆನ್ನಾಗಿದೆ. ಆ್ಯಂಡ್ ನಮಗೂ ಎಲ್ಲ ಆ ಥರ ಹಂಚ್ತಾ ಇದ್ದಾರೆ, ಸೊ that ನಾವು ಯಾರ್ಯಾರು ಸ್ಟ್ರೆಸ್ಸಲ್ಲಿದ್ದೀವಿ ಒಂಥರ it's a hobby also and this thing also, ಎಲ್ಲಿ ನಾವು ನಮ್ಮದು ಸ್ಟ್ರೆಸ್ ರಿಲೀಸ್ ಮಾಡ್ಬೋದು. ಇದು ತುಂಬ ಖುಷಿ ಆಗ್ತಾ ಇದೆ and I am very happy and associated with him. Thank you so much sir, congratulations for having a doctorate.
Purushottam, ಮೊದಲು ಅವ್ರನ್ನೆಲ್ಲ ನಾವು ಗಾಯಕ ಪುರುಷೋತ್ತಮ್ ಅಂತ ಕರೀತಾ ಇದ್ರು, ಅಲಿಯಾಸ್ ಅಪ್ಪು ಅಂತ ಕರೀತಾ ಇದ್ರು. ಈಗ ಅವ್ರನ್ನ ಡಾಕ್ಟರ್ ಪುರುಷೋತ್ತಮ್ ಅಪ್ಪು ಅಂತ ಕರೆಯೋದಕ್ಕೆ ನಮಗೆ ನಿಜಕ್ಕೂ ಖುಷಿ ಆಗುತ್ತೆ. ಯಾಕೆಂದ್ರೆ ಅವರು 40 ವರ್ಷಗಳಿಂದ ಅನೇಕ ಗಾಯನ ಕ್ಷೇತ್ರದೊಳಗಡೆ ಬಹಳ ಗಣನೀಯವಾದಂತಹ ಕೊಡುಗೆಯನ್ನು ಕೊಟ್ಟಿದ್ದಾರೆ ಮತ್ತು ನಿರ್ದೇಶಕರಾಗೂ ಕೂಡ ಅವರು ಸೇವೆ ಸಲ್ಲಿಸಿ ಬಂದಿದ್ದಾರೆ. ಈ ಒಂದು ಸಾಧನೆಯನ್ನು ಪರಿಗಣಿಸಿ ನಮ್ಮ ಅಂತಾರಾಷ್ಟ್ರೀಯ ಮಟ್ಟದ Chennai university Asia international culture ಅಕಾಡೆಮಿಯವರು ಇವರ ಸಾಧನೆಯನ್ನು ಪರಿಗಣಿಸಿ ನಿನ್ನೆ 11 ಗಂಟೆ ಒಳಗಡೆ ಚೆನ್ನೈನಲ್ಲಿ ಹೋಗಿ ಅವರಿಗೆ ಗೌರವ ಡಾಕ್ಟರೇಟ್ ಆಗಿದೆ. ಹಾಗಾಗಿ ನಾನು ಸಾಹಿತ್ಯ ಪರಿಚಾರಕ, ವಿಶ್ವಮಾನವ ಸಾಂಸ್ಕೃತಿಕ ಪ್ರತಿಷ್ಠಾನದ ರಾಜ್ಯಾಧ್ಯಕ್ಷ ಹಾಗೂ ಈ ಒಂದು ಸಾಧಕರನ್ನು ಗೌರವಿಸಬೇಕು ಅಂತೇಳಿ ನಮ್ಮ ವಿಶ್ವಮಾನವದಿಂದ ಅವರಿಗೆ ಒಂದು ಅಭಿನಂದನಾ ಪತ್ರವನ್ನು ಅವರಿಗೆ ನೀಡ್ತಾ ಇದ್ದೀವಿ. ಮತ್ತು ನಮ್ಮ ಇಲ್ಲಿ ಸೇರಿ ನಡೆದಿರ್ತಕ್ಕಂಥವ್ರು ಎಲ್ಲರ ಪರವಾಗಿ ನಾನು ಮತ್ತೊಮ್ಮೆ ಅಪ್ಪು ಸರ್ ಅವರಿಗೆ ಡಾಕ್ಟರ್ ಪುರುಷೋತ್ತಮ್ ಅನ್ನೋದಕ್ಕೆ ಹೇಳೋದಕ್ಕೆ ನಮ್ಗೆ ಖುಷಿ ಆಗ್ತದೆ ಅಲಿಯಾಸ್, ಹಾಗಾಗಿ ಅವರಿಗೆ ಅಭಿನಂದನೆ ತಿಳಿಸ್ತಾ ಇದ್ದೀನಿ.
ನಮಸ್ಕಾರ.
ನಾನು ಮಹದೇವಯ್ಯ, ನಿವೃತ್ತ ಜಿಲ್ಲಾ ನ್ಯಾಯಾಧೀಶ, ಬೆಂಗಳೂರು ಟಿವಿಯವರಿಗೆ. ನನ್ನ ಈ ದಿನ ನನ್ನ ಆತ್ಮೀಯ ಗೆಳೆಯರಾದಂತಹ ಪುರುಷೋತ್ತಮ್ ಅಲಿಯಾಸ್ ಅಪ್ಪು ಅವರು ಸಂಗೀತದ ನಿರ್ದೇಶಕರು. ಇಡೀ ಅವರ ಕರ್ನಾಟಕ ರಾಜ್ಯದಲ್ಲೇ ಒಳ್ಳೆಯ ಹೆಸರು ಮಾಡಿದ್ದಾರೆ. ಇನ್ನು ಇಂಟರ್ನ್ಯಾಷನಲ್ ಫಿಗರ್ ಆಗಿ ಅವರು ಇಂಟರ್ನ್ಯಾಷನಲ್ ಬುಕ್ನಲ್ಲಿ ವರ್ಲ್ಡ್ ಆಫ್ ರೆಕಾರ್ಡ್ನಲ್ಲೂ ಸಹ ಅವರ ಸಾಧನೆಯನ್ನು ಈ ದಿನ ಮಾಡ್ತಾಯಿದ್ದಾರೆ. ಎಲ್ಲ ಚಲನಚಿತ್ರ ಗಾಯಕರು ಇರ್ಬೋದು, ಸ್ವತಃ ಗಾಯಕರ, ಹಿನ್ನೆಲೆ ಗಾಯಕರು, ಸೊ ಎಲ್ಲ ಇದರಲ್ಲಿ ಅವರು ಈ ದಿನ ಅವರು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅಹೋರಾತ್ರಿ ಅಂದಂಗೆ ದಿನ ಎಲ್ಲ ಇಡೀ ದಿನ ಅವರ ಅಪ್ಪು ಅವರ 49ನೇ ಹುಟ್ಟುಹಬ್ಬದ ಪ್ರಯುಕ್ತ ಈ ದಿನ ಪುರುಷೋತ್ತಮ್ ಅಪ್ಪುರವರು ಒಳ್ಳೆಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅವರಿಗೆ ಒಳ್ಳೆಯದಾಗಲಿ ಅಂತ ತಮ್ಮ ಮೂಲಕ ಆಶಿಸ್ತೀನಿ. ವಂದನೆಗಳು. Thank you.
ಅದ್ಭುತ ಸರ್, ನೀವು ಹೆಂಗಿದ್ರು ಕಾನೂನಲ್ಲಿ ಶಿಸ್ತಿನ ಜೀವನವನ್ನು ನಡೆಸಿರ್ತೀರಿ. ಅದೇ ರೀತಿ ನಮ್ಮ ಅಪ್ಪು ಪುರುಷೋತ್ತಮರವರು ಅವ್ರ ಕಾರ್ಯಕ್ರಮದಲ್ಲಿ ಶಿಸ್ತು, ಸಂಯಮ, ಹಾಗೆ ಪ್ರೀತಿಪೂರ್ವಕ ಪ್ರತಿಯೊಬ್ಬರಿಗೂ ವೇದಿಕೆ ಕಲ್ಪಿಸೋದು ಎಲ್ಲವೂ ಅಚ್ಚುಕಟ್ಟಾಗಿರುತ್ತೆ ಸರ್. ಅದ್ರ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಸರ್?
ಈಗ ನೋಡೋದಿಲ್ಲ, ಎಲ್ಲ ಬೆಳಗ್ಗೆಯಿಂದನೂ ಅವರು ಅಚ್ಚುಕಟ್ಟಾಗಿ ಎಲ್ಲ ರೀತಿಯಲ್ಲಿ ಅವರು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅವರು ಒಳ್ಳೆಯದಾಗಲಿ ಅಂತ ಮತ್ತೊಮ್ಮೆ ಹಾರೈಸ್ತೇನೆ ಸರ್ ತಮ್ಮ ಮೂಲಕ.
ಓಕೆ, Appu music academy ಮತ್ತು ಸಮುದಾಯ ಟಿವಿ ವತಿಯಿಂದ ನಿಮಗೆ ಶುಭ ಹಾರೈಕೆಗಳು ಕಾರ್ಯಕ್ರಮಕ್ಕೆ ಬಂದಿದೆ.
ಸಂಗೀತ.
ಇದೇ ಸಂದರ್ಭದಲ್ಲಿ ಅಪ್ಪು ಮ್ಯೂಸಿಕ್ನ ಮುಖ್ಯಸ್ಥರಾಗಿರುವಂತಹ ಡಾಕ್ಟರ್ ಅಪ್ಪು ಪುರುಷೋತ್ತಮ್ರವರು ಈ ಕಾರ್ಯಕ್ರಮಕ್ಕೆ ಸಹಕರಿಸಿದ ಎಲ್ಲ ಗಣ್ಯರಿಗೆ, ಅತಿಥಿಗಳಿಗೆ, ಕಲಾವಿದರಿಗೆ, ಪ್ರೇಕ್ಷಕ ವೀಕ್ಷಕ ಪ್ರಭುಗಳಿಗೆ ಧನ್ಯವಾದಗಳನ್ನು ಅರ್ಪಿಸಿದರು. ಮುಖ್ಯವಾಗಿ ರಾಗ ಆಡಿಟೋರಿಯಂನ ಶ್ರೀಮತಿ ಲತಾಶ್ರೀ ಮತ್ತು ರಾಗ ಆಡಿಟೋರಿಯಂನ ಪಾಲುದಾರರು, ಸೌಂಡ್ ಇಂಜಿನಿಯರ್ ಹಾಗೂ ವ್ಯವಸ್ಥಾಪಕ ಸಿಬ್ಬಂದಿ ವರ್ಗಕ್ಕೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸಿದರು.
ಪ್ರತಿಯೊಬ್ಬರು ಎಂಜಾಯ್ ಮಾಡಿ ಹಾಡನ್ನು ಕೇಳಿ. ಹೇ ಹೇ ಆಹಾ, ನಿನ್ನಿಂದಲೇ ನಿನ್ನಿಂದಲೇ ಕನಸೊಂದು ಶುರುವಾಗಿದೆ. ನಿನ್ನಿಂದಲೇ ನಿನ್ನಿಂದಲೇ ಮನಸ್ಸಿಂದು ಕುಣಿದಾಡಿದೆ. ಆಗದೆ ತುಟಿಯಲ್ಲಿ ನಗುವಾಗುವ ಹಂಬಲ, ನಾನಿಂತಲ್ಲೇ ಹಾಳಾದೆ ನಿನ್ನಿಂದಲೇ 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 ಕನಸೊಂದು ಶುರುವಾಗಿದೆ. ನಿನ್ನಿಂದಲೇ ನಿನ್ನಿಂದಲೇ ಮನಸ್ಸಿಂದು ಕುಣಿದಾಡಿದೆ.
ನನ್ನಿಂದಲೇ ನಿನ್ನಿಂದಲೇ ಕನಸೊಂದು ಶುರುವಾಗಿದೆ. ನಗುವ ನಯನ ಮಧುರ ಮೌನ, ಮಿಡಿವ ಹೃದಯ ಇದೆ ಮಾತೇಕೆ?
ಹೊಸ ಭಾಷೆದು ರಸಕಾವ್ಯವಿದು, ಇದ ಹಾಡಲು ಕವಿ ಬೇಕೇ? ನಗುವ ನಯನ ಮಧುರ ಮೌನ,
ಮಿಡಿವ ಹೃದಯ ಇದೆ ಮಾತೇಕೆ?
ಈ ರಾತ್ರಿ ಹಾಡು ಪಿಸುಮಾತಲಿ ನಾ ಕಂಡೆ ನಿನಾದ ಸವಿರಾಗವ.
ನೀನಲ್ಲಿ ನಾನಿಲ್ಲಿ ಏಕಾಂತವೇ, ನಾ ಕಂಡೆ ನನ್ನೆದೆ ಹೊಸ ಲೋಕವ.
ಈ ಸ್ನೇಹ ತಂದಿದೆ ಎದೆಯಲ್ಲಿ ಎಂದೆಂದೂ ಅಳಿಸದ ರಂಗೋಲಿ.
ಆಸೆ ಹೂವ ಆಸೆ ಕಾದೆ ನಡೆ ನೀ ಕನಸ ಹೊಸಕಿ ಬಿಡದೆ.
ನಗುವ ನಯನ ಮಧುರ ಮೌನ, ಮಿಡಿವ ಹೃದಯ ಇದೆ ಮಾತೇಕೆ?
ಹೊಸ ಭಾಷೆಯಿದೆ, ಹೊಸ ಕಾವ್ಯವಿದು, ಇದ ಹಾಡಲು ಕವಿ ಬೇಕೆ? ಲಲಲ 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 ಲಲಲ. ಧನ್ಯವಾದಗಳು.
ನೀ ನನ್ನ ಕಣ್ಣಾಣೆ, ನೀ ನನ್ನ ಎದೆಯಾಣೆ, ನೀ ನನ್ನ ಮನದಾಣೆ, ನೀ ನನ್ನ ಉಸಿರಾಣೆ. ಈ ಹುಡುಗ ನೀ ನನ್ನ ಪ್ರಾಣ ಕಣ.
ಈ ನನ್ನ ಕಣ್ಣಾಣೆ, ಈ ನನ್ನ ಎದೆಯಾಣೆ, ಈ ನನ್ನ ಮನದಾಣೆ, ಈ ನನ್ನ ಉಸಿರಾಣೆ. ನಂಗು ನಿಂಗು ಇನ್ನೂ ಹೊಸದು ಎಂತ ಅನುಭವ, ಕಂಡು ಕಂಡು ಎದೆಯ ಒಳಗೆ ಏನು ಕಲರವ.
ಸದಾ ಸದಾ ವಯಾರದ ಪದ ಪದ ಬೆಸೆದಿದೆ.
ಹೊಸ ಶೃಂಗಾರದ ರಸ ಕಾವಲ ಹರಿಯರಿಸುತ್ತಿದೆ.
ಒಲವೇ ಒಲವೆಂಬ ಒಲವೆಲ್ಲಿದೆ?